ಕುರ್ಚಿ ಕದನದ ಮಧ್ಯೆ ದೆಹಲಿಗೆ ಸಿಎಂ ಸಿದ್ದರಾಮಯ್ಯನವರು ತೆರಳಲಿದ್ದಾರೆ. ಕಾಂಗ್ರೆಸ್ ಸಿಡಬ್ಲ್ಯೂಸಿ ಸಭೆಗೆ ಸಿದ್ದರಾಮಯ್ಯನವರಿಗೆ ಹೈಕಮಾಂಡ್ನಿಂದ ಆಹ್ವಾನ ಇದೆ, ಹಾಗಾಗಿ ದೆಹಲಿಗೆ ಹೋಗ್ತಿದ್ದಾರೆ. ಡಿಸೆಂಬರ್ 27ರಂದು ದೆಹಲಿಯಲ್ಲಿ ನಡೆಯಲಿರುವ ಸಿಡಬ್ಲ್ಯೂಸಿ ಸಭೆ. ಸಿಡಬ್ಲ್ಯೂಸಿ ಸಭೆಯಲ್ಲಿ ಕಾಂಗ್ರೆಸ್ಸಿನ ಹಿರಿಯ ನಾಯಕರು, ಸಿಎಂಗಳು ಭಾಗಿಯಾಗ್ತಾರೆ. ಕಾಂಗ್ರೆಸ್ಸಿನ 3 ರಾಜ್ಯಗಳ ಸಿಎಂಗಳಿಗೆ ಹೈಕಮಾಂಡ್ ಆಹ್ವಾನ ಕೊಟ್ಟಿದೆ. ಸಭೆಯಲ್ಲಿ ಭಾಗಿಯಾಗ್ತಾರೆ ಸಿಎಂ ಸಿದ್ದರಾಮಯ್ಯನವರು. ಮೊನ್ನೆ ತಾನೇ ಹೇಳಿದ್ರು ಸಿಡಬ್ಲ್ಯೂಸಿ ಸಭೆಗೆ ನಾನು ಹೋಗ್ತಾ ಇಲ್ಲ ಅಂತ, ಆದ್ರೆ ಈಗ ಹೈಕಮಾಂಡೇ ಆಹ್ವಾನ ಕೊಟ್ಟಿದೆ, ಹಾಗಾಗಿ ಸಿಡಬ್ಲ್ಯೂಸಿ ಸಭೆಗೆ ಸಿದ್ದರಾಮಯ್ಯನವರು ಹೋಗಲಿದ್ದಾರೆ. ಡಿಸೆಂಬರ್ 27ನೇ ತಾರೀಕು ನವದೆಹಲಿಯಲ್ಲಿ ನಡೆಯುತ್ತೆ ಸಿಡಬ್ಲ್ಯೂಸಿ ಸಭೆ. ಕಾಂಗ್ರೆಸ್ನ ಹಿರಿಯ ನಾಯಕರು, ಸಿಎಂ ಈ ಸಭೆಯಲ್ಲಿ ಭಾಗಿಯಾಗ್ತಾರೆ. ಮಾರುತೇಶ್ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಮೊನ್ನೆ ತನಕ ಮಾರುತೇಶ್, ಸಿದ್ದರಾಮಯ್ಯನವರು ಹೇಳ್ತಾ ಇದ್ರು ಸಿಡಬ್ಲ್ಯೂಸಿ ಸಭೆಗೆ ನಾನು ಹೋಗ್ತಾ ಇಲ್ಲ ಅಂತ, ಆದ್ರೆ ಈಗ ಹೈಕಮಾಂಡೇ ಆಹ್ವಾನ ಕೊಟ್ಟಿರೋದ್ರಿಂದ ಸಭೆಗೆ ಹೋಗ್ತಾ ಇದ್ದಾರೆ. ಏನೆಲ್ಲ ಚರ್ಚೆ ಆಗ್ಬೋದು?
ಶ್ವೇತಾ, ಈಗ ಬಹಳ ಪ್ರಮುಖವಾಗಿ CWC ಸಭೆ ನಡೀತಾ ಇರತಕ್ಕಂಥದ್ದು ವೋಟ್ ಚೋರಿ ವಿಚಾರ ಒಂದು, ಇನ್ನೊಂದು ಕಡೆ ನರೇಗಾ ಹೆಸರನ್ನ ಬದಲಾಯಿಸಿರ್ತಕ್ಕಂಥದ್ದು. ಆ ವಿಚಾರದ ಬಗ್ಗೆ ಒಂದು ದೊಡ್ಡ ಮಟ್ಟದ ರಾಷ್ಟ್ರವ್ಯಾಪಿ ಹೋರಾಟ ಮಾಡಬೇಕು. ಹೀಗಾಗಿ ಕಾಂಗ್ರೆಸ್ ಆ ಹೋರಾಟವಾದ ಪೂರ್ವಭಾವಿ ತಯಾರಿಯ ಭಾಗವಾಗಿ CWCಯಲ್ಲಿ ನಿರ್ಣಯನ ಕೈಗೊಳ್ಳಬೇಕು. ಹೀಗಾಗಿ ದೇಶಾದ್ಯಂತ CWC ಮೆಂಬರ್ಗಳಿಗೆ ಆಹ್ವಾನ ಮೊದಲಿಗೆ ಕೊಡಲಾಗಿತ್ತು. ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೂ ಕೂಡ ಆಹ್ವಾನ ಕೊಡಲಾಗಿದೆ. ಅಂದ್ರೆ CWC ಸದಸ್ಯರ ಅಲ್ಲದೆ ಇರ್ತಕ್ಕಂಥವ್ರನ್ನ ಕೆಲವು ಸಂದರ್ಭಗಳಲ್ಲಿ ಕರೆಯುವಂತ ಉದಾಹರಣೆಗಳಿದಾವೆ. ಸೊ ಎಕ್ಸ್ಟೆಂಡೆಡ್ ವರ್ಕಿಂಗ್ ಕಮಿಟಿ ಆಗಿದ್ರೆ CM, KPCC ಅಧ್ಯಕ್ಷರು ಎಲ್ಲರೂ ಕೂಡ ಇದ್ದಾರೆ. ಕೇವಲ CWC ಸಭೆಗೆ ಮುಖ್ಯಮಂತ್ರಿಗಳನ್ನಾಗ್ಲಿ KPCC ಅಧ್ಯಕ್ಷರನ್ನಾಗ್ಲಿ ಕರೆಯೋದಿಲ್ಲ. ಆದ್ರೆ ನರೇಗಾ ಹೆಸರನ್ನ ಬದಲಾವಣೆ ಮಾಡಿರ್ತಕ್ಕಂಥ ವಿಚಾರದಲ್ಲಿ ರಾಷ್ಟ್ರವ್ಯಾಪಿ ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ರೂಪಿಸಬೇಕು ಅನ್ನುವ ಕಾರಣಕ್ಕಾಗಿ ಮುಖ್ಯಮಂತ್ರಿಗಳನ್ನು ಕೂಡ ಈ ಸಭೆಗೆ ಇನ್ಕ್ಲೂಡ್ ಮಾಡ್ಕೊಳ್ಬೇಕು ಅನ್ನುವಂಥ ನಿರ್ಧಾರ AICCಯದ್ದು. ಆ ಕಾರಣಕ್ಕಾಗಿ ಸಿದ್ದರಾಮಯ್ಯನವ್ರನ್ನ ಕರೆದಿದ್ದಾರೆ. ಜೊತೆಗೆ ತೆಲಂಗಾಣ ಮುಖ್ಯಮಂತ್ರಿಗೂ ಆಹ್ವಾನ ಇದೆ, ಹಿಮಾಚಲ ಮುಖ್ಯಮಂತ್ರಿಗೂ ಕೂಡ ಆಹ್ವಾನವನ್ನು ಕೊಡಲಾಗಿದೆ. ಮುಖ್ಯಮಂತ್ರಿಗಳನ್ನ ಮಾತ್ರ ಕರೆದಿರೋದನ್ನ ನೋಡಿದ್ರೆ, ಯಾಕಂದ್ರೆ ಈ ತರದ ಆಹ್ವಾನಗಳು ಬಂದಾಗ ಎಲ್ಲಾ ರಾಜ್ಯಗಳ PCC ಅಧ್ಯಕ್ಷರುಗಳನ್ನು ಕೂಡ ಕರೆದು ಚರ್ಚೆ ಮಾಡುವಂಥದ್ದನ್ನ ನಾವು ನೋಡಿದೀವಿ. ಆದ್ರೆ ಇಲ್ಲಿಯ ತನಕ KPCC ಅಧ್ಯಕ್ಷರಿಗೆ CWC ಸಭೆಯಲ್ಲಿ ಭಾಗಿಯಾಗೋದಕ್ಕೆ ಆಹ್ವಾನ ಬಂದಿಲ್ಲ. ಕೇವಲ ಮುಖ್ಯಮಂತ್ರಿಗಳಿಗೆ ಆಹ್ವಾನವನ್ನು ಮಾತ್ರ ಕೊಡಲಾಗಿದೆ. ಹೀಗಾಗಿ ಸಿದ್ದರಾಮಯ್ಯನವರು ನಾಳೆ ಸಂಜೆ ಹೋಗ್ತಾರೋ ಅಥವಾ 27ನೇ ತಾರೀಕು ಬೆಳಗ್ಗೆ ಹೊರಡ್ತಾರೋ ಅನ್ನೋದ್ರ ಬಗ್ಗೆ ಇನ್ನೂ ಖಚಿತತೆ ಸಿಗ್ತಾ ಇಲ್ಲ. ಈಗಿರುವಂತ ಮಾಹಿತಿ ಪ್ರಕಾರ ನಾಳೆ ಸಂಜೆ ಹೊರಡ್ತಾರೆ. ಒಂದು ವೇಳೆ ನಾಳೆ ಅಂದ್ರೆ 27ನೇ ತಾರೀಕು CWC ಸಭೆ ಮುಗಿದ ಬಳಿಕ ಏನಾದರೂ ರಾಜ್ಯದ ವಿಚಾರದ ಬಗ್ಗೆ ಸಿದ್ದರಾಮಯ್ಯನವರ ಜೊತೆಗೆ ಏನಾದರೂ ಮಾತನಾಡ್ತಾರಾ ಅನ್ನುವಂಥ ಕುತೂಹಲಗಳಿದ್ದಾವೆ. ಯಾವಾಗಲೂ CWC ಸಭೆಯ ಒಳಗೆ ಕರ್ನಾಟಕದ ವಿಚಾರಗಳಾಗ್ಲಿ ಅಥವಾ ರಾಜ್ಯದ ವಿಚಾರಗಳಾಗ್ಲಿ ಚರ್ಚೆ ಆಗೋಲ್ಲ. ದೇಶಾದ್ಯಂತ ಆಗಬೇಕಾದಂತಹ ಹೋರಾಟಗಳ ಬಗ್ಗೆ ಮತ್ತು ಕಾಂಗ್ರೆಸ್ನ ಪಕ್ಷ ಸಂಘಟನೆಯ ವಿಚಾರದ ಬಗ್ಗೆ ಅಥವಾ ಯಾವ್ದಾದ್ರು ಒಂದು ಕ್ಯಾಂಪೇನ್ ಅನ್ನು ರೂಪಿಸಬೇಕು ಅನ್ನೋದ್ರೆ ಅಂಥ ವಿಚಾರಗಳ ಬಗ್ಗೆ CWC ಸಭೆಯಲ್ಲಿ ನಿರ್ಣಯವನ್ನು ತೆಗೆದುಕೊಳ್ಳುತ್ತೆ. ಆ ನಿರ್ಣಯಗಳನ್ನ ಎಲ್ಲ ರಾಜ್ಯಗಳಿಗೆ ಕಳಿಸ್ತಾರೆ. ಆದ್ರೆ ಈಗ ಮುಖ್ಯಮಂತ್ರಿಗಳನ್ನ ಆಹ್ವಾನಿಸಿರೋದನ್ನ ನೋಡಿದ್ರೆ, ಅಂದ್ರೆ ಮೂರು ರಾಜ್ಯಗಳ ಮುಖ್ಯಮಂತ್ರಿಗಳನ್ನ ಆಹ್ವಾನಿಸಿದ್ದಾರೆ, ಕರ್ನಾಟಕದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಕೂಡ ಸಭೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಈ ಸಭೆಯ ಬಳಿಕ ಏನಾದ್ರೂ ಮುಖ್ಯಮಂತ್ರಿಗಳ ಜೊತೆಗೆ ಕರ್ನಾಟಕದ ಬೆಳವಣಿಗೆಗಳ ಬಗ್ಗೆ ಏನಾದ್ರೂ ಚರ್ಚೆ ಮಾಡ್ತಾರ ಅನ್ನುವಂತ ಕುತೂಹಲಗಳು ಉಳಿದಿದ್ದಾವೆ. ಸಭೆಯ ಬಳಿಕ ಒಂದು ವೇಳೆ ಆ ರೀತಿ ಏನಾದರೂ ಭೇಟಿ, ವೇಣುಗೋಪಾಲ್ ಸಿದ್ದರಾಮಯ್ಯನವರ ಭೇಟಿ ಇರ್ಬೋದು, ಅಥವಾ ರಾಹುಲ್ ಗಾಂಧಿ ಸಿದ್ದರಾಮಯ್ಯನವರ ಭೇಟಿ ಇರ್ಬೋದು, ಅಥವಾ ಸೋನಿಯಾ ಗಾಂಧಿ ಅವರು ಏನಾದರೂ ಅವ್ರ ಜೊತೆಗೆ ಮಾತುಕತೆ ಮಾಡಿದ್ರೆ, ಸೊ ಈ ಬೆಳವಣಿಗೆಗಳೇನಾದರೂ ನಡೆದ್ರೆ ಬಹುಶಃ ನಾಯಕತ್ವದ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ತೀರ್ಮಾನ ಕೈಗೊಳ್ಳುವತ್ತ ಹೈಕಮಾಂಡ್ ಹೆಜ್ಜೆ ಇಡ್ತಾ ಇದೆ ಅಂತ ನಾವು ಭಾವಿಸ್ಬೋದು. ಅದೆಲ್ಲದಕ್ಕೂ ಉತ್ತರ ಬಹುಶಃ CWC ಸಭೆ ಮುಗಿದ ಬಳಿಕ ಅಷ್ಟೇ ಕ್ಲಾರಿಟಿ ಸಿಗತ್ತೆ. ಶ್ವೇತಾ.
Thank you Marutesh.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.